ನಾಗಮಂಗಲದಲ್ಲಿ ಗಣಪತಿ ಮೆರವಣಿಗೆ ವೇಳೆ ಕಲ್ಲು ತೂರಾಟ ವಿಚಾರ ಮಾಜಿ ಸಚಿವ ಎನ್ ಮಹೇಶ್ ಪ್ರತಿಕ್ರಿಯೆ. ಕಿಡಿಗೇಡಿಗಳ ಕಲ್ಲು ತೂರಾಟದಿಂದ ಕಾನೂನು ಭಂಗವಾಗಿದೆ. ಕಲ್ಲು ತೂರಾಟ ಮಾಡಿರುವವರನ್ನು ಕಂಡುಹಿಡಿದು ಅವರಿಗೆ ಶಿಕ್ಷೆ ನೀಡುವುದು ಗೃಹ ಸಚಿವರ ಜವಾಬ್ದಾರಿ. ಆದರೆ ಸಣ್ಣ ಘಟನೆ ಎಂದು ಹೇಳಿದ್ದಾರೆ. ನಾಗಮಂಗಲ ಹತ್ತಿ ಉರಿಯುತ್ತಿರುವುದು ಸಣ್ಣ ಘಟನೆಯೇ ಎಂದು ಪ್ರಶ್ನಿಸಿದರು. ಗಣೇಶ ಉತ್ಸವ ದೇಶಾದ್ಯಂತ ನಡೆಯುತ್ತಿದ್ದು, ಇಂತಹ ಘಟನೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಕಿಡಿ ಹಚ್ಚುತ್ತದೆ ಎಂಬುದು ಗೃಹ ಸಚಿವರಿಗೆ ತಿಳಿಯುವುದಿಲ್ಲವೇ ಎಂದು ಗೃಹ ಸಚಿವರ ವಿರುದ್ಧ ವಾಗ್ದಾಳಿ ನಡೆಸಿದರು. ಎಸ್ಐಟಿ ವಿಚಾರ ಮಾಜಿ ಸಚಿವ ನಾಗೇಂದ್ರ A1 ಆರೋಪಿ ಕುರಿತು ಪ್ರತಿಕ್ರಿಯಿಸಿದ ಮಾಜಿ ಶಾಸಕ ಎನ್ ಮಹೇಶ್, ನನ್ನ ಪ್ರಕಾರ A1 ಆರೋಪಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಹಣಕಾಸು ಸಚಿವರು, ಆದರೆ ಅವರು ತಪ್ಪಿಸಿಕೊಂಡು ಓಡಾಡುತ್ತಿದ್ದಾರೆ ಎಂದರು.
ನೀವು ಹೋಗಿ ಸಾಮರಸ್ಯ ಕಾಪಾಡಬೇಕಾಗಿತ್ತು, ಹೋಮ್ ಮಿನಿಸ್ಟ್ರು, ಚೀಫ್ ಮಿನಿಸ್ಟ್ರು. ಇದು ಸಣ್ಣ ಘಟನೆ ಅಂತಿರಲ್ಲ, ನಾಚಿಕೆ ಆಗಲ್ವ ನಿಮಗೆ?
ಸರ್.
ಗಣೇಶ ಉತ್ಸವ ಇಡೀ ದೇಶದಾದ್ಯಂತ ನಡೀತಾ ಇದೆ. ಇದು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಕಿಡಿ ಹಚ್ಚುತ್ತೆ ಅಂತ ಗೊತ್ತಾಗಲ್ವ ಇವ್ರಿಗೆ? I am sorry, Doctor Parameshwar, I am sorry.
Sir, ಒಂದು ವರ್ಷದ ಹಿಂದೆ ಕೂಡ ಇದೇ ರೀತಿಯಾದಂಥ ಘಟನೆ ನಡೆದಿತ್ತು.
You are wrong.
ಎರಡು ಗುಂಪುಗಳ ನಡುವೆ ಗಲಾಟೆ ಆಗಿತ್ತು. ಆ ವೇಳೆ ಪೊಲೀಸ್ನವರು ಅದನ್ನು ಪರಿಸ್ಥಿತಿ ತಿಳಿಗೊಳಿಸಿದ್ರು. ಮತ್ತೆ ಅದೇ ಜಾಗದಲ್ಲಿ ಆಗಿರ್ತಕ್ಕಂಥದ್ದು.
ಹೌದು, ಈ ಸೂಕ್ಷ್ಮಗಳು ಇರುವಾಗ ಈಗ ನಮ್ಮ ಚಾಮರಾಜನಗರದ ಯಾವುದೋ ಕಾಲದಲ್ಲಿ ನಡೆದಿರೋ ಸಣ್ಣ ಘಟನೆ ಇವತ್ತು ಪೊಲೀಸರು, ಜಿಲ್ಲಾಡಳಿತ ಎಷ್ಟು ಅಲರ್ಟ್ ಆಗಿರ್ತದೆ, ಗಣಪತಿ ಉತ್ಸವ ನಡೆಯುವಾಗ ಎಷ್ಟು ಅಲರ್ಟ್ ಆಗಿರ್ತದೆ. ಈ ಅಲರ್ಟ್ನೆಸ್ನ ಮಂಡ್ಯ ಜಿಲ್ಲೆನಲ್ಲಿ ನಾಗಮಂಗಲದಲ್ಲಿ ಮಾಡಿಲ್ಲ ಅಂತಂದ್ರೆ ಅದು ಜಿಲ್ಲಾ ಉಸ್ತುವಾರಿ ಸಚಿವರ ಜವಾಬ್ದಾರಿ, ಹೋಮ್ ಮಿನಿಸ್ಟರ್ ಜವಾಬ್ದಾರಿ, ಪೊಲೀಸ್ ಅಡ್ಮಿನಿಸ್ಟ್ರೇಷನ್ ಜವಾಬ್ದಾರಿ. ಈ ಮೂರು ಜನ ಫೇಲ್ಯೂರ್ ಆಗಿದ್ದಾರೆ. ಇದನ್ನ ಜನ ಗಮನಿಸ್ತಾ ಇದ್ದಾರೆ. ಇವ್ರಿಗೆ ತಕ್ಕ ಪಾಠ ಕಲಿಸ್ತಾರೆ ಜನ.
ಸರ್, ಮತ್ತೆ SIT ತನಿಖೆ, ನಾಗೇಂದ್ರ ಅವ್ರನ್ನ ಕೈ ಬಿಟ್ಟಿದ್ದಾರೆ SIT ತನಿಖೆಯಲ್ಲಿ. ED ಅವರು ಅವ್ರನ್ನ A1 ಆರೋಪಿಯಾಗಿ ಮಾಡಿದ್ದಾರೆ. ಈ ಬಗ್ಗೆ ನೀವು?
ಅವರು A1 ಆರೋಪಿ. ನನ್ನ ಪ್ರಕಾರ A1 ಆರೋಪಿ ಸಿದ್ದರಾಮಯ್ಯ ಆಗ್ಬೇಕಾಗಿತ್ತು. ಯಾಕೆ ಅಂತಂದ್ರೆ ಸಿದ್ದರಾಮಯ್ಯನವರು ಫೈನಾನ್ಸ್ ಮಿನಿಸ್ಟರ್ ತಪ್ಪಿಸ್ಕೊಂಡು ನುಂಚಾಡ್ಕೊಂಡು ಹೋಗ್ತಾ ಇದ್ರು, ನನ್ಗೆ ಗೊತ್ತಿಲ್ಲ. ಪಾಪ ನರೇಂದ್ರ ಅವರು ಟ್ರೈಬಲ್ ವೆಲ್ಫೇರ್ ಮಿನಿಸ್ಟರ್ ತಲೆ, ನಾಗೇಂದ್ರ ಅವರು ಟ್ರೈಬಲ್ ವೆಲ್ಫೇರ್ ಮಿನಿಸ್ಟರ್ ತಲೆ ಕಟ್ಬಿಟ್ಟು ಇವರು. ನಾನು SITಗೆ ಮತ್ತೆ ಸಂಬಂಧಪಟ್ಟಂತ ಎಲ್ಲ ತನಿಖಾ ಸಂಸ್ಥೆಗಳಿಗೆ ಮನವಿ ಮಾಡ್ತೀನಿ, ಸಿದ್ದರಾಮಯ್ಯನವ್ರನ್ನು ಕರೆದು ಮಾತಾಡ್ಬೇಕಿದೆ. ಯಾಕಂದ್ರೆ he is the finance minister.
Okay sir.
Thank you.